ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬ್ರಹ್ಮಚಾರಿಯಾಗೇ ಇರುತ್ತೇನೆ ಎಂದ ಗಣೇಶ. ಕಡೆಗೆ ಗಣೇಶ ಸಿದ್ಧಿ ಬುದ್ಧಿಯರನ್ನು ಮದುವೆಯಾದ ಕತೆ ಇದು. ಸ್ನೇಹಿತರೆ, ಯಾವುದೇ ಪೂಜೆ ಇರಲಿ ಅಲ್ಲಿ ಮೊದಲ ಆದ್ಯತೆ ಗಣಪನಿಗೆ. ಗಣೇಶನ ಜಪಿಸಿಯೇ ಮುಂದಿನ ಕಾರ್ಯಕ್ರಮ ಆರಂಭಿಸುವುದು. ಇಂಥ ವಿಘ್ನ ವಿನಾಶಕ ಗಣಪತಿ ಬ್ರಹ್ಮಚಾರಿಯಾಗಿರಬೇಕು ಎಂದುಕೊಂಡಿದ್ದನು. ಆದರೆ ಕಡೆಗೆ ಸಿದ್ಧಿ ಬುದ್ಧಿಯರನ್ನು ಮದುವೆಯಾದನು. ಸ್ನೇಹಿತರೆ, ಗಣೇಶನ ಮದುವೆಯ ಹಿಂದೆ ಇರುವ ಈ ರೋಚಕ ಕಥೆಯನ್ನು ಈಗ ತಿಳಿಯೋಣ. ಸ್ನೇಹಿತರೆ, ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲಿ ಕಾಣುವ ಬೆಲ್ಲೈಕನನ್ನು ಒತ್ತಿದ್ದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಗಣೇಶ ತನ್ನ ದೇಹದ ಆಕೃತಿ ಬಗ್ಗೆ ಯೋಚಿಸುತ್ತಿದ್ದ. ಒಮ್ಮೆ ಗಣೇಶ ತಪಸ್ಸು ಮಾಡುತ್ತಿದ್ದಾಗ ತುಳಸಿ ಅಲ್ಲಿಗೆ ಹೋಗಿ ಗಣೇಶನನ್ನು ನೋಡಿ ಆಕರ್ಷಿತಳಾದಳು. ಆಗ ಗಣೇಶನನ್ನು ಮದುವೆಯಾಗುವ ಇಚ್ಛೆಯನ್ನು ವ್ಯಕ್ತಪಡಿಸಿದಳು ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಆದರೆ ಗಣೇಶ ತನ್ನನ್ನು ಬ್ರಹ್ಮಚಾರಿ ಆಗಿರುವ ವ್ರತವನ್ನು ಕೈಗೊಂಡಿದ್ದು ಮದುವೆ ಪ್ರಸ್ತಾಪವನ್ನು ಸ್ವೀಕರಿಸಲು ನಿರಾಕರಿಸಿದನು. ಇದರಿಂದ ಕೋಪಗೊಂಡ ತುಳಸಿ ಗಣೇಶನಿಗೆ ಎರಡು ಮದುವೆ ಆಗುವಂತೆ ಶಪಿಸಿದಳು. ಗಣೇಶ ಕೂಡ ನೀನು ಗಿಡವಾಗಿರು ಎಂದು ಶಪಿಸಿದ. ಇದೇ ಕಾರಣಕ್ಕಾಗಿ ತುಳಸಿಯನ್ನು ಗಣೇಶನ ಪೂಜೆಯಲ್ಲಿ ಬಳಸಲಾಗುವುದಿಲ್ಲ. ಸ್ನೇಹಿತರೆ, ಇದರಿಂದಾಗಿ ಕುಪಿತಗೊಂಡ ಗಣೇಶ ತನ್ನ ಎಲ್ಲ ಕೆಲಸವನ್ನು ಹಾಳು ಮಾಡುತ್ತಿದ್ದನು. ಗಣೇಶನ ಈ ವರ್ತನೆಯಿಂದ ಎಲ್ಲ ದೇವತೆಗಳು ಅಸಮಾಧಾನಗೊಂಡರು. ಇದೇ ಸಮಯದಲ್ಲಿ ಗಣೇಶನ ಕಷ್ಟವನ್ನು ಬ್ರಹ್ಮನ ಮುಂದೆ ಪ್ರಸ್ತಾಪಿಸಲಾಯಿತು. ಸ್ನೇಹಿತರೆ, ಇದಕ್ಕೆ ಉಪಾಯ ಹೂಡಿದ ಬ್ರಹ್ಮ ಇಬ್ಬರು ಮಾನಸ ಪುತ್ರಿಯರಾದ ಸಿದ್ಧಿ ಮತ್ತು ಬುದ್ಧಿಗೆ ಜೀವ ನೀಡಿದನು. ಈ ಸಿದ್ಧಿ ಬುದ್ಧಿಗೆ ಶಿಕ್ಷಣ ಕಲಿಸುವಂತೆ ಗಣೇಶನಿಗೆ ಮನವಿ ಮಾಡಿದರು. ಸ್ನೇಹಿತರೆ, ಇದೇ ವೇಳೆಗೆ ಸಿದ್ಧಿ ಬುದ್ಧಿಯರನ್ನು ಗಣೇಶನಿಗೆ ಮತ್ತು ಕಾರ್ತಿಕೇಯನಿಗೆ ಮದುವೆ ಮಾಡಲು ಯೋಚನೆ ನಡೆಯಿತು. ಈ ವೇಳೆ ಶಿವ ಬುದ್ಧಿ ಇಲ್ಲದೆ ಸಿದ್ಧಿ ಇಲ್ಲ, ಹೀಗಾಗಿ ಇಬ್ಬರನ್ನು ಗಣಪನಿಗೆ ಮದುವೆ ಮಾಡೋಣ ಎಂದನಂತೆ. ಬಳಿಕ ಸಿದ್ಧಿ ಬುದ್ಧಿ ಇಬ್ಬರು ಗಣಪನನ್ನು ಮದುವೆಯಾದರು. ಇಬ್ಬರಿಗೆ ಶುಭ ಮತ್ತು ಲಾಭ ಎಂಬ ಮಕ್ಕಳು ಜನಿಸಿದರು. ಸ್ನೇಹಿತರೆ, ಗಣೇಶನಿಗೆ ಪೂಜಿಸುವುದರಿಂದ, ಆರಾಧಿಸುವುದರಿಂದ ಬುದ್ಧಿ ವಿದ್ಯೆ ಎಲ್ಲ ಲಭಿಸಿ ಸಿದ್ಧಿ ದೊರೆತು ಶುಭ ಹಾಗೂ ಲಾಭಗಳು ಭಕ್ತರಿಗೆ ಉಂಟಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಗಣಪನ ಮದುವೆಯ ಈ ಕತೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.